ಇನ್ನು ಸಿಎಂ ವಿರುದ್ಧ ಹೆಗಡೆ ಹೇಳಿಕೆಗೆ ಸಚಿವ ತಂಗಡಗಿ ಕೆಂಡಾಮಂಡಲರಾಗಿದ್ದಾರೆ. ಅನಂತಕುಮಾರ್ ಹೆಗಡೆ ಯಾವ ಪುಟ್ಕೂಸಿ ಅಂತ ತಂಗಡಗಿ ಅನಂತಕುಮಾರ್ ವಿರುದ್ಧ ಏಕವಚನದಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ಹೀಗೆ ಮುಂದುವರೆದ್ರೆ ನಮ್ಮ ಭಾಷೆಯಲ್ಲಿ ನಾವು ಉತ್ತರ ಕೊಡಬೇಕಾಗತ್ತೆ. ನಾವು ಯಾವ ರಾಜಕಾರಣಿಗೂ ಈ ರೀತಿ ಮಾತಾಡಿಲ್ಲ, ಸಂಸ್ಕಾರ ಇದೆ. ನಾನು ಉತ್ತರ ಕರ್ನಾಟಕದವನು, ನಮ್ಮ ಭಾಷೆ ಹೇಗೆ ಅಂತ ಗೊತ್ತಿದೆ. ಅನಂತಕುಮಾರ್ ಹೆಗಡೆ ವಿರುದ್ಧ ಈ ರೀತಿ ಸಚಿವ ತಂಗಡಗಿ ರೋಷಾವೇಶದಿಂದ ಮಾತನಾಡಿದ್ದಾರೆ. ಏಕವಚನದಲ್ಲಿ ವಾಗ್ದಾಳಿ ನಡೆಸಿದ್ದಾರೆ.
ಇವನ್ ಯಾವ ಪುಟ್ಟದೋಸಿ ಅನಂತ ಹೆಗಡೆ? ಗೌರವದಿಂದ ಮಾತಾಡಲಿ. ನಾನು ಇವತ್ತು ಇದನ್ನು ಇಲ್ಲಿವರೆಗೂ ಯಾವ ರಾಜಕಾರಣಿಗಳಿಗೆ ಈ ಭಾಷೆಯೊಳಗೆ ನಾನು ಮಾತಾಡಿಲ್ಲ. ಮಗನೇ ಸಿದ್ದರಾಮಯ್ಯ ಅಂತಂತಾರೆ. ಈ ಭಾಷೆ ನನಗೂ ಹೇಳಕ್ ಬರ್ತೈತೆ, ಇದಕ್ಕಿಂತ ಭಾಳ ಒರಟು ಭಾಷೆದಾಗ ಹೇಳಕ್ ಸಾಧ್ಯತೆ ಐತೆ. ನಾನು ಉತ್ತರ ಕರ್ನಾಟಕದವನು, ಗಂಡು ಮೆಟ್ಟಿದ ನಾಡಿನೊಳಗೆ ಹುಟ್ಟಿದವನು. ಇದಕ್ಕಿಂತ ಒರಟು ಭಾಷೆ ಉತ್ತರ ಕರ್ನಾಟಕದ ಹೆಂಗಿದೆ ಭಾಷೆ ಅನ್ನೋದು ಮಾಧ್ಯಮದವರಿಗೂ ಗೊತ್ತು, ಅನಂತಕುಮಾರ್ ಹೆಗಡೆಗೂ ಗೊತ್ತು. ಗೊತ್ತು ಮಾಡ್ಬೇಕಾಗತ್ತೆ ಇನ್ನೇ ಮುಂದೆ ಮುಂದುವರೆದ್ರೆ. ಟೀಕೆ ಮಾಡು, ಆ ಟೀಕೆಗೆ ಉತ್ತರ ಕೊಡ್ತೀವಿ. ಅದಕ್ಕೆ ನಾನು ಹೇಳ್ತೀನಿ, ಸಂಸ್ಕಾರವನ್ನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಭಾಳ ಸಂಸ್ಕಾರ ಗೊತ್ತಿಲ್ಲ ಅಂತ ಭಾಳ ಸ್ಮೂತಾಗಿ ಹೇಳಿದ್ದಾರೆ. ಆದರೆ ನಾನು ಆ ರೀತಿ ಹೇಳಕ್ಕೆ ನಾನು ಇಷ್ಟಪಡೋಲ್ಲ. ಇದನ್ನೇ ಮುಂದುವರಿಸಿದ್ರೆ ಇವನಿಗಿಂತ ಕೆಟ್ಟ ಭಾಷೆದಾಗ ನಾನು ಉತ್ತರ ಹೇಳ್ಬೇಕಾಗತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.